ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಸಹಕಾರ ಸಂಘದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಆಯೋಜಿಸಲಾಯಿತು. ಸಭೆಯಲ್ಲಿ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷರಾದ ಎಂಕೆ ರುದ್ರಪ್ಪನವರು ಮಾತನಾಡಿ, ರೈತರು ಬ್ಯಾಂಕಿನಿಂದ ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸಬೇಕೆಂದು ಕರೆ ನೀಡಿದರು. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಸಾಲ ಸೌಲಭ್ಯ ಪಡೆಯಲು ಮತ್ತು ಸಹಕಾರ ಸಂಘದ ಅಭಿವೃದ್ಧಿಗೆ ರೈತರ ಸಹಕಾರ ಅಗತ್ಯವೆಂದು ಒತ್ತಿ ಹೇಳಿದರು.
ನಬಾರ್ಡ್ನಾಗ ಯಾಕೆ ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ವಸೂಲಾಗಿದೆ. ನಮ್ಮ ಬ್ಯಾಂಕ್ನಾಗೆ ಸಾಲನೇ ಜಮಾ ದುಡ್ಡು ಕಟ್ಟೋದೇ ಇಲ್ಲ. ಎಷ್ಟು ಸಾರಿ ಓಡಾಡಿದ್ರು ದುಡ್ಡು ಕಟ್ಟೋದು, ಮತ್ತೆ ಇನ್ನೆಲ್ಲಿ ಬರ್ತದೆ?
ಅಧ್ಯಕ್ಷರೇ, ಒಂದು ಹೇಳ್ತೀನಿ, ಯಾಕೆ ಅಂದರೆ ನೀವು ಸಾಲ ಕೊಡಬೇಕಾದ್ರೆ ಬರೀ ನಿರ್ದೇಶಕರು ಸಹಿ ಹಾಕಿ ಕೊಟ್ಟಿರ್ತಾರಲ್ಲ, ಆ ಲೆಟ್ರ್ ಮೇಲೆ ಸಾಲ ಕೊಡ್ತಿದ್ದೀರ ಹೊರತು ಪ್ರಾಮಾಣಿಕವಾಗಿ ರೈತರಿಗೆ ಸಾಲ ಕೊಡ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಏನ್ ಸುಮ್ಮನೆ
ಬೇಕಾದ್ರೆ ನಾನು ನಾನು ಹೇಳ್ತೀನಿ ಬೇಕಾದ್ರೆ ಅದನ್ನು, ನನಗೆ ಗೊತ್ತೇ ಇದೆ ನನಗೆ.
ಹೇಳಿ.
ಹಾಂ, ಪ್ರಾಮಾಣಿಕವಾಗಿ ರೈತರಿಗೆ ಯಾರಿಗೂ ಸಾಲ ಕೊಡ್ತಿಲ್ಲ ನೀವು.
ಡೈರೆಕ್ಟರ್ಗಳು ಯಾವ ಈಗ ಮುಲಾಜಿ ಸುಮ್ಮನೆ ಸೈನ್ ಮಾಡಿ ಕೊಡ್ತಾರೆ, ಕೊಡ್ಬೋದು.
ಆ ಅಂಥವು ಮಾಡಬೇಡ್ರಿ,
ಈಗ ನೀನು ಉತ್ತಮ ನೀನು ಉತ್ತಮ ಅಂತ ಸಾಲ ಕೊಡ್ತೀವಿ, ನೀ ಕಟ್.
ಅಂಥವು ಮಾಡಬೇಡಿ,
ಅದೇ ನೀನ್ ಬೇರೆ ಬ್ಯಾಂಕ್ನಾಗೆ ಸೊಸೈಟಿಗೆ ಹೋಗ್ತೀಯಾ, ರೈಟ್ ಟೈಮಿಗೆ ಕಟ್ತೀಯ, ಇಲ್ಲಿ ಯಾಕೆ ಕಟ್ಟಲ್ಲ?
ಅಂಥವು ಮಾಡಬೇಡ್ರಿ, ಅಂತ ಅಂಥವು ಮಾಡಬೇಡ್ರಿ.
ಈ ಬ್ಯಾಂಕಿಗೆ ಯಾಕೆ ಕಟ್ಟಲ್ಲ?
ನಿರ್ದೇಶಕರು ಹೇಳಿದ್ರೆ ಸಾಲ ಕೊಡಬೇಡ್ರಿ, ಒಳ್ಳೆ ರೈತರಿಗೆ ಕೊಡ್ರಿ. ಆಮೇಲೆ ಇಲ್ಲಿ ರೈತರ ಸ ಕೇಳ್ರಿ, ಇಲ್ಲಿ ನಲವತ್ತು.
ರೈತ ಸಾಲ ತಗೊಂಡವ್ರು ಯಾರು ಸುಮಾರಿಲ್ಲ.
ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಕೆಸಿ ರಮೇಶ್, ಕಾಟಿಹಳ್ಳಿ ಶಿವಣ್ಣ, ಶಂಕರಣ್ಣ, ರಾಜಪ್ಪ, ಸುಧಾ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಶರತ್ ಕುಮಾರ್ ಪಾಟೀಲ್, ಬ್ಯಾಂಕ್ ವ್ಯವಸ್ಥಾಪಕರಾದ ಮಂಜುನಾಥ್, ರಾಘವೇಂದ್ರ ರೆಡ್ಡಿ ಹಾಗೂ ಸರ್ವ ಸದಸ್ಯರು ಭಾಗವಹಿಸಿದ್ದರು.